ಒಂಬತ್ತು ದಿನಗಳ ಕಾಲ ನಡೆಯುವ ಶಿರಸಿ ಮಾರಿಕಾಂಬಾ ಜಾತ್ರೆ ಆರಂಭವಾಗಿದೆ. ಮಾರಿಕಾಂಬೆಯ ಕಲ್ಯಾಣೋತ್ಸವದ ವೈಭವವನ್ನು ಭಕ್ತಾದಿಗಳು ಕಣ್ತುಂಬಿಕೊಂಡಿದ್ದಾರೆ. ಹೌದು, ದಕ್ಷಿಣ ಭಾರತದ ಪ್ರಸಿದ್ಧ ಜಾತ್ರೆಗಳಲ್ಲಿ ಒಂದಾಗಿರುವ ಶಿರಸಿ ಮಾರಿಕಾಂಬೆ ಜಾತ್ರೆ ಮಾರ್ಚ್ ಹತ್ತೊಂಬತ್ತರಿಂದ ಆರಂಭವಾಗಿದೆ. ಮಾರ್ಚ್ ಇಪ್ಪತ್ತೇಳರವರೆಗೆ ಈ ಜಾತ್ರೆಯು ನಡೆಯಲಿದ್ದು, ಅಂದರೆ ಒಂಬತ್ತು ದಿನಗಳ ಕಾಲ ಅದ್ದೂರಿಯಾಗಿ ಈ ಜಾತ್ರೆ ನಡೆಯಲಿದೆ. ಮಾರ್ಚ್ ಇಪ್ಪತ್ತರಂದು ದೇವಿ ರಥಾರೋಹಣ ಹಾಗೂ ಶೋಭಾಯಾತ್ರೆ ನಡೆಯಿತು. ರಥೋತ್ಸವದ ವೈಭವ ಭಕ್ತಾದಿಗಳು ಕಣ್ತುಂಬಿಕೊಂಡರು. ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯ ಮಾರಿಕಾಂಬ ಜಾತ್ರೆ ಕರ್ನಾಟಕದಲ್ಲಿ ನಡೆಯುವ ಬಹುದೊಡ್ಡ ಜಾತ್ರೆಗಳಲ್ಲಿ ಒಂದು. ಪ್ರತಿ ಎರಡು ವರ್ಷಕ್ಕೊಮ್ಮೆ ಮಾರಿಕಾಂಬ ಜಾತ್ರೆ ಬಹಳ ಸಂಭ್ರಮ ಸಡಗರದಿಂದ ನೆರವೇರುತ್ತವೆ. ಈ ಸಂದರ್ಭದಲ್ಲಿ ಲಕ್ಷಾಂತರ ಮಂದಿ ಭಕ್ತರು ದೇಶ, ವಿದೇಶ, ಹೊರರಾಜ್ಯ, ಹೊರ ತಾಲೂಕು, ಹೊರ ಜಿಲ್ಲೆಗಳಿಂದ ಭಕ್ತಾದಿಗಳು ಈ ಜಾತ್ರೆಯಲ್ಲಿ ಭಾಗವಹಿಸುತ್ತಾರೆ. ಮಾರ್ಚ್ ಹತ್ತೊಂಬತ್ತು ಮಂಗಳವಾರದಂದು ಜಾತ್ರೆ ಆರಂಭವಾಗಿದ್ದು, ದೇವಿ ಕಲ್ಯಾಣ ಮಹೋತ್ಸವ ನೆರವೇರಿದೆ. ಮಾರ್ಚ್ ಇಪ್ಪತ್ತೇಳರ ತನಕ ನಡೆಯಲಿರುವ ದೇವಿ ಜಾತ್ರೆಯ ಸಡಗರದ ಅಂಗವಾಗಿ ಮಂಗಳವಾರ ರಾತ್ರಿ ಹನ್ನೊಂದು ಮೂವತ್ತೊಂಬತ್ತರ ವೇಳೆಗೆ ನವವಧುವಾಗಿ ಸಿಂಗಾರಗೊಂಡ ಅಮ್ಮನ ಕಲ್ಯಾಣ ಪ್ರತಿಷ್ಠೆ ಕಾರ್ಯಗಳು ನಡೆದವು. ಹೊಸ ರೇಷ್ಮೆ ಸೀರೆ ತೊಟ್ಟ ಮಾರಿಕಾಂಬೆಯು ಚಿನ್ನಾಲಂಕಾರಗಳಿಂದ ಅಲಂಕರಿಸಿಕೊಂಡು ನಗುತ್ತಿದ್ದಳು. ತಾಯಿಯ ತವರು ಮನೆಯವರು ಎಂದೇ ಗುರುತಿಸಲಾದ ನಾಡಿಗ ಮನೆತನದ ವಿಜಯ ನಾಡಿಗ್ ಕಲ್ಯಾಣ ಮಹೋತ್ಸವ ನಡೆಸಿದರು. ಮಾರ್ಚ್ ಇಪ್ಪತ್ತರ ಬೆಳಗ್ಗೆ ಏಳು ಇಪ್ಪತ್ತೇಳರಿಂದ ಏಳು ಮೂವತ್ತೊಂಬತ್ತರೊಳಗೆ ದೇವಿಯ ರಥಾರೋಹಣ ನೆರವೇರಿದ್ದು, ನಂತರ ರಥೋತ್ಸವ ಶೋಭಾಯಾತ್ರೆ ನಡೆಯಿತು. ಭಕ್ತರ ಜಯಘೋಷದೊಂದಿಗೆ ರಥವು ಬಿಡಕಿ ಬಯಲಿನ ಜಾತ್ರಾ ಗದ್ದುಗೆ ಸ್ಥಳಕ್ಕೆ ತೆರಳಿತು. ಮಾರ್ಚ್ ಇಪ್ಪತ್ತೊಂದರಿಂದ ಬೆಳಿಗ್ಗೆ ಐದರಿಂದ ಜಾತ್ರಾ ಗದ್ದುಗೆಯಲ್ಲಿ ಮಾರಿಕಾಂಬೆಗೆ ಸೇವೆ ಸಲ್ಲಿಕೆ, ಹರಕೆ ಅರ್ಪಣೆ ಪ್ರಾರಂಭವಾಗಿದ್ದು, ನಿರಂತರ ಏಳು ದಿನಗಳ ಕಾಲ ಮುಂದುವರಿಯಲಿದೆ. ಒಂಬತ್ತನೇ ದಿನ ಅಂದರೆ ಮಾರ್ಚ್ ಇಪ್ಪತ್ತೇಳರ ಬೆಳಿಗ್ಗೆ ಹತ್ತು ನಲವತ್ತೊಂದಕ್ಕೆ ದೇವಿಯು ಗದ್ದುಗೆಯಿಂದ ಏಳುವುದರೊಂದಿಗೆ ಜಾತ್ರೆ ಮುಕ್ತಾಯವಾಗಲಿದೆ. ಏಪ್ರಿಲ್ ಒಂಬತ್ತರಂದು ಬೆಳಿಗ್ಗೆ ಏಳು ಐವತ್ತೊಂದರಿಂದ ಎಂಟು ಮೂರು ಯುಗಾದಿಗೆ ದೇವಾಲಯದಲ್ಲಿ ದೇವಿಯ ಪುನರ್ ಪ್ರತಿಷ್ಠಾಪನೆ ಆಗಲಿದೆ. ಇದು ಮಿಸ್ಟರ್ ಸೂಪರ್ ಪ್ಲಸ್.